ಅನ್ನ ಕುಂದಿರ್ಸ್ತೀವಂತ ಅಗ್ರಿಮೆಂಟ್ ಮಾಡಿದ್ದಾರೆ. ಇದು ಅಗ್ರಿಮೆಂಟ್, ಇದು ಡೇಟ್ ವೈಸು ಆರು ತಿಂಗಳದೊಳಗೆ, ವರ್ಷ ಅಲ್ಲ, ಆರು ತಿಂಗಳದೊಳಗೆ ಹೊಸ ಗೇಟ್ ಕುಂದಿರ್ಸ್ಬೇಕಂತ ಡೆಂಟ್ ಟೆಂಟೇಟಿವ್ಲಿ ಡೇಟನ್ನು ಕೊಟ್ಟಿದ್ದಾರೆ. ಒಂದನೇ ಗೇಟ್ ಎಷ್ಟು ದಿವಸ, ಎರಡನೇ ಗೇಟ್ ಎಷ್ಟು ದಿವಸ, ಆರನೇ ಗೇಟ್ ಎಷ್ಟು ದಿವಸ, ಹತ್ತನೇ ಗೇಟ್ ಎಷ್ಟು, ಮೂವತ್ತೆರಡು ಗೇಟ್ಗೆ ಡೇಟ್ ಕೊಟ್ಟಿದ್ದಾರೆ.
ಅವರು ಏಳು ದಿವಸ ಒಂದು ಗೇಟ್ ತೆಗಿಯಕ, ಏಳು ದಿವಸ ಒಂದು ಗೇಟ್ ಕುಂದ್ರಸಕ ಅಂತ ಪ್ಲಾನ್ ಮಾಡಿದ್ದಾರೆ.
ಒಂಬ ಒಂಬತ್ತು ಗೇಟ್ ಸ್ಟಕ್ ಆಗಿದ್ದಾವೆ.
ನಾವೇನು
ನಾನು ಈಗಲೂ ಎರಡು ಬೆಳೆ ಬಿಡೋದು ಬಿಡಕ್ಕೆ ನಮ್ಮದು, ನಾವ್ಯಾರು ವಿರೋಧಿಗಳಂತ ಎರಡನೇ ಬೆಳೆ ಕೊಡೋಕ್ಕಾಗಲ್ಲಂತ ಉಪಮುಖ್ಯಮಂತ್ರಿ ಸ್ಪಷ್ಟಪಡಿಸಿದ ಮೇಲೆ ವಿರೋಧ ಪಕ್ಷದ ಅಧ್ಯಕ್ಷರು, ವಿರೋಧ ಪಕ್ಷದ ನಾಯಕರು ವಿರೋ ಒಪ್ಕೊಂಡ್ರು ವಿಧಾನಸಭೆ ಒಳಗೆ.
ಸರ್ಕಾರ ಇವತ್ತೇನಂದ್ರೆ ಇದೆ, ಬಿಜೆಪಿ ಮಿತ್ರರೆಲ್ಲರೂ ವಿರೋಧ ಪಕ್ಷರು ನಮಗೆ ಡ್ಯಾಮ್ ಮುಖ್ಯ, ಒಂದು ಬೆಳೆ ಮುಖ್ಯ ಅಲ್ಲ, ಡ್ಯಾಮ್ ಸೇಫ್ಟಿ ಮುಖ್ಯ ಅಂತ.
ಈ ಅರಿವು ಇವ್ರಿಗಿಲ್ಲ.
ಆ
ಯಾರಿಗೆ? ನಾಡಗೌಡರಿಗೆ ಮತ್ತು ಬಸವರಾಜ ದಡೇಶ್ವರರಿಗೆ. ಅವ್ರು ಮಾತಾಡ ಇಷ್ಟೊತ್ತಂಗೆ ಕೇಳಿದ ಅರ್ಥನ ಆಗ್ಲಿಲ್ಲ. ನಾನು ಅನ್ನ ಕುಂದಿರ್ಸ್ತೀವಂತ ಅಗ್ರಿಮೆಂಟ್ ಮಾಡಿದ್ದಾರೆ. ಇದು ಅಗ್ರಿಮೆಂಟ್, ಇದು ಡೇಟ್ ವೈಸು
ಆರು ತಿಂಗಳು.
ಆರು ತಿಂಗಳದೊಳಗೆ, ವರ್ಷ ಅಲ್ಲ, ಆರು ತಿಂಗಳದೊಳಗೆ ಹೊಸ ಗೇಟ್ ಕುಂದಿರ್ಸ್ಬೇಕಂತ ಡೆಂಟ್ ಟೆಂಟೇಟಿವ್ಲಿ ಡೇಟನ್ನು ಕೊಟ್ಟಿದ್ದಾರೆ. ಒಂದನೇ ಗೇಟ್ ಎಷ್ಟು ದಿವಸ, ಎರಡನೇ ಗೇಟ್ ಎಷ್ಟು ದಿವಸ, ಆರನೇ ಗೇಟ್ ಎಷ್ಟು ದಿವಸ, ಹತ್ತನೇ ಗೇಟ್ ಎಷ್ಟು, ಮೂವತ್ತೆರಡು ಗೇಟದ ಡೇಟ್ ಕೊಟ್ಟಿದ್ದಾರೆ.
ಈ ಬೆಳೆ ಬಿಟ್ಬಿಟ್ರೆ ಚಲೋ ಅಲ್ಲ ಸರ್.
ಹಾಂ,
ಈ ಬೆಳೆಗೆ ಬಿಟ್ರೆ ಚಲೋ ಅಲ್ಲ ಸರ್.
ಯಾರಿಗೆ?
ಈಗ ಈ ಬೆಳೆಗೆ
ಅಲ್ಲಲ್ಲ, ನಾನು ಹೇಳಕತ್ತಿದ್ದು ಏಪ್ರಿಲ್ ಮೇದವರೆಗೂ.
ಸ್ಟೋರೇಜ್
ನೀವು ಇನ್ನೂ ಒಂದು ನನಗೆ ಹೇಳ್ತೀನಿ, ಇದು ಟೆಕ್ನಿಕಲ್ ಸಮಸ್ಯೆ, ಭಾಳ ಟೆಕ್ನಿಕಲ್ ಆಗಿ ಗೇಟನ್ನು ಕುಂದಿರ್ಸ್ಬೇಕು. ಅವರು ಏಳು ದಿವಸ ಒಂದು ಗೇಟ್ ತೆಗಿಯೋಕೆ ಏಳು ದಿವಸ ಒಂದು ಗೇಟ್ ಕುಂದಿರ್ಸಕ್ಕಂತ ಪ್ಲ್ಯಾನ್ ಮಾಡಿದ್ದಾರೆ. ನಾವೇನು ಹೇಳಿದ್ವಿ, ಆದಷ್ಟು ಬೇಗ ಕುಂದಿರ್ಸ್ಬೇಕು. ನಮ್ಮದು ಜೂನ್ ಜುಲೈದಾಗ ಮಳೆ ಸ್ಟಾರ್ಟ್ ಆತಂತಂದ್ರೆ, ಜೂನ್ದಾಗ ಮಳೆ ಸ್ಟಾರ್ಟ್ ಆತಂದ್ರೆ ನಮಗೆ ನೀರು ತುಂಬ್ಕೊಂತದ್ದು ಬೇಗ ಅಂತ ನಾವು ಒತ್ತಾಯ ಮಾಡಾಕತ್ತೀವಿ. ಎರಡು ಟೀಮ್ ಇಡ್ಬೇಕಂತ ಹೇಳಿದ್ದೀವಿ. ಎರೆಕ್ಷನ್ ಮಾಡೋದು ಮತ್ತು ತೆಗೆಯೋದನ್ನು ಎರಡೆರಡು ಟೀಮ್ ಇಟ್ಟರೆ ಮಾತ್ರ ಸಾಧ್ಯ ಆಗತ್ತ ಅಂತಂತ ಹೇಳೀವಿ.
ಅಲ್ಲ ಸರ್, ಈಗ ಗೇಟ್ ವರ್ಕ್ ಸ್ಟಾರ್ಟ್ ಮಾಡ್ಬೇಕಾದ್ರ ಕಟ್ಟೆಗಿಂತ ಕೆಳಗೆ ನೀರು ಇರ್ಬೇಕು.
ಎಸ್, ಕಟ್ಟಿಗಿಂತ ಕೆಳಗೆ ಹೋತಂತಂದ್ರೆ ಅದು ನೀರು ಎಷ್ಟು ಇರ್ತೈತೆ ಅಂದ್ರೆ ಅವಾಗ ನಲವತ್ತು ನಲವತ್ತು ನಲವತ್ತು
Below below forty below forty T M C
ಹದಿನಾರು ನೂರ ಹದಿಮೂರು ಲೆವೆಲ್ ಸರ್, ಹದಿನಾರು ನೂರ ಹದಿಮೂರು ಹದಿಮೂರು
ಹದಿನಾರು ನೂರ ಹದಿಮೂರು ಲೆವೆಲ್ ಕೆಳಗೆ ಬಂದ ಮೇಲೆ ನೀ ಕುಡ್ಸೋಕೆ ಚಾಲು ಮಾಡ್ತೀವಿ.
ನಲವತ್ತು ಟಿ ಎಮ್
ನಲವತ್ತು average, I think forty average ನಲವತ್ತು ಟಿ ಎಮ್ ಸಿ ಅಷ್ಟು ನೆಲ.
average
ಈ ಸದ್ಯ ನೀರು ನೀರು ಈ ಸದ್ಯ ಬಿಟ್ಕಂತ ಹೋದ್ವಿ ಅಂದ್ರೆ ಡಿಸೆಂಬರ್ ಒಳಗೆ ಅಷ್ಟು ಬರ್ತೈತೆ. ಒಂದಿಷ್ಟು ಹೆಚ್ಚಿಗೆ ಉಳಿತಂದ್ರೆ ನದಿ ಮುಖಾಂತರ ಬಿಡ್ಬೇಕಾಗತ್ತೆ. ಯಾಕಂದ್ರೆ ವರ್ಕ್ ಸ್ಟಾರ್ಟ್ ಮಾಡೋದು ಮಾಡೋದಿರೋದು. ಅದಕ್ಕೆ ನಾವು ನಿರ್ಧಾರ ತೊಗೊತೀವಿ. ಬೋರ್ಡ್ನವ್ರನ್ನ ಕ ಕರೆದು, ಬೋರ್ಡ್ನಾಗ ಮತ್ತು ಎಮ್ ಎಲ್ ಎರ್ ಕರೆದು ಅವತ್ತೇನು ನಿರ್ಧಾರ ಮಾಡಬೇಕು, ಒಂಬತ್ತು ಅಥವಾ ಹತ್ತನೇ ತಾರೀಕು ಒಂದು ಡೇಟ್ ಟೆಂಟೇಟಿವ್ಲಿ gate fix ಮಾಡ್ತೀವಿ.
ಇವೆಲ್ಲ ಅಲ್ಲ ಸರ್, ಇವೆಲ್ಲ ಈಗ ಗೇಟ್ ಕುಂದ್ರಸದ ನಿರ್ಧಾರ ಆಗೈತೆ ಅಂದಮೇಲೆ ಡಿಸೆಂಬರ್ ಅಂತ
ಇವೆಲ್ಲ ಸರ್ಕಸ್ಸು ನಮ್ಮ ಮಹಾಪುರುಷರು ಹೇಳಕತ್ತಾರಲ್ಲ, ಯಾರೋ ಬಸವರಾಜ ದಡೇಶ್ವರರು ಎಣ್ಣೆ ಬೆಳೆಗೆ ನೀರು ಕೊಡ್ರಿ ಅಂತ ಅನ್ನಕತ್ತಿದ್ದಕ್ಕ ನೋಡಿ, ನಾನು ಹೇಳಕತ್ತಿದ್ದು ಮೊತ್ತ ಮೊದಲಿಗೆ ನಮಗೆ ಡ್ಯಾಮು ಮುಖ್ಯ.
Sir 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 ಸಚಿವರೇ
ಎಂಬ ಒಂಬತ್ತು ಗೇಟು ಸ್ಟಕ್ ಆಗಿದ್ದಾವೆ. ಒಂಬತ್ತು ಗೇಟು ಸ್ಟಕ್ ಇನ್ನು ಬೇಕಾದ್ರೆ ಜೆರಾಕ್ಸ್ ಮಾಡ್ಕೇಸಿ ಕೊಡ್ತೀನಿ, ಹಾಕಂದ್ರೆ ಹಾಕ್ತೀನಿ, ನಿಮ್ಮ ವಾಟ್ಸಪ್ಗೆ ಹಾಕಿಸ್ತೀನಿ, ಏನು ತೊಂದರೆ ಇಲ್ಲ. ಹಾಂ, ನಿಮ್ಮ ವಾರ್ತಾಧಿಕಾರಿಗೆ ಹೇಳಿ ವಾಟ್ಸಪ್ಗೆ ಹಾಕಿಸ್ತೀನಿ. ಹಾಂ, ಇದು ಬೋರ್ಡ್ನಾಗ ನಿರ್ಧಾರ ಆಗಿದ್ದು. ಈಗ ಇವ್ರು ಹೇಳಕತ್ತಾರಲ್ಲ, ಅದ್ರ ಸಲುವಾಗಿ ನಾವು ಇವನ್ನೆಲ್ಲ ಸರ್ಕಸ್ ಮಾಡ್ಬೇಕಾದಂಥ ಪರಿಸ್ಥಿತಿ ಬಂದೈತಿ. ಬೋರ್ಡ್ನಾಗ ನಿರ್ಧಾರ ಆಗಿದ್ದನ್ನು ಬದಲಾವಣೆ ಮಾಡಲಿ. ನಾನು ಈಗಲೂ ಎರಡು ಬೆಳೆ ಬಿಡ ಬಿಡೋಕೆ ನಮ್ಮದು, ನಾವ್ಯಾರೂ ವಿರೋಧಿಗಳಲ್ಲ. ಇದಕ್ಕೆ ಸಲಹೆ ಹೇಳಲಿ. ನಲ್ವತ್ತು ಎಂಬತ್ತು ಟಿ ಎಮ್ ಸಿ ಇದಾದ ಮೇಲೆ ಸಲಹೆ ಹೇಳಿ ಮಾಡೋಣ ಅಂತ ಹೇಳಿ ನಿಂದ ಹೇಳು.
ಸರ್, ನೀವು ನಾಡಗೌಡರು ಆಯಿತು, ಮೂರು ಮೂರು ಟರ್ಮು ಈ ಭಾಗದಲ್ಲಿ ಮಿನಿಸ್ಟರ್ ಆಗಿರಿ, ಅವರು ಆಗಿದ್ರಿ. ರೈತರ ಗಂಡ ಹೆಂಡತಿ ನಡುವೆ ರೈತರು ಸಾಯಿ ಪಡ್ತಾ ಇದಾರೆ ಸರ್. ಎಪ್ಪತ್ತೈದು ವರ್ಷ ಆತರ ಡ್ಯಾಮ್ ಅರವತ್ತೈದು ವರ್ಷ ಆಯ್ತು.
ನೀ ಇಷ್ಟೊತ್ತಂಗೆ ಕೇಳಿದ್ದು ನಿನಗೇನೋ ಅರ್ಥನೇ ಆಗಿಲ್ಲ ನಾನು.
ಈಗ ನೀವಲ್ಲ, ಈಗ ನೀವು ಹೇಳ್ತಾ ಇದ್ದೀರಿ ಬೆಂಕಿ ಹತ್ತಿದಾಗ ಬಾವಿ ತೋಡಕತ್ತೀರಿ ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ.
ಏ ನಾನು ಹೇಳಕತ್ತಿ ಬೆಂಕಿ ಎತ್ತಿಲ್ಲ ಇದು.
ಹೌದ್ರಿ, ಮತ್ತೀಗ ಅವ್ರು ಹೇಳಿದ್ರಂತ ನೀವು ಹೇಳ್ತೀರಿ.
ಯಾರಂದ್ರ ನೀನು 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 ಇಷ್ಟೊತ್ತಂಗೆ ಕೇಳಿದ ಅರ್ಥನೇ ಆಗಲಿಲ್ಲ ನಾನು. ಬೋರ್ಡ್ನ್ಯಾಗ ಆಗಸ್ಟ್ನೇ ಡಿಸಿಷನ್ ತೊಗೊಂಡಾರ, ಬೆಂಕಿ ಎತ್ತಿ ಈಗ ಮೊನ್ನೆ ನಿನ್ನೆ ಡಿಸಿಷನ್ ಆಗಿದ್ದಲ್ಲ.
ತಾವು ಎರಡು ಟರ್ಮ್ ಆಗಿದ್ರೆ ಹಿಂದಕ್ಕೊಮ್ಮೆ ಪ್ರಾಬ್ಲಮ್ ಆಗಿತ್ತಲ್ಲ ಸರ್.
ಹಾಂ, ಎಸ್ ಆಕ್ಸೆಪ್ಟ್ ಮಾಡಿದ್ ಎಸ್. ಹಾಂ, ನಾನು ಭಾಳ ಮುಖ್ಯವಾದಂಥ ನಾಳೆ ಭಾಳ ಮುಖ್ಯವಾದಂಥ ಪ್ರಶ್ನೆ ಕೇಳಿದ್ರಿ ನೀವು. ವಿರೋಧ ಪಕ್ಷದವರು ಅವತ್ತ ಸಂಬಂಧಪಟ್ಟಿದ್ದು ಅವರೇ ಅರ್ಧ ಗಂಟೆ ಚರ್ಚೆಗೆ ಅವಕಾಶ ಕೊಟ್ಟು ಕೇಳಿದರು. ಅರ್ಧ ಗಂಟೆ ಚರ್ಚೆ ಆಯ್ತು. ಚರ್ಚೆ ಆದ ಮೇಲೆ ಅವತ್ತ ಎರಡನೇ ಬೆಳೆ ಕೊಡೋಕ್ಕಾಗಲ್ಲಂತ ಉಪಮುಖ್ಯಮಂತ್ರಿ ಸ್ಪಷ್ಟಪಡಿಸಿದ ಮೇಲೆ ವಿರೋಧ ಪಕ್ಷದ ಅಧ್ಯಕ್ಷರು, ವಿರೋಧ ಪಕ್ಷದ ನಾಯಕರು ವಿರೋ ಒಪ್ಕೊಂಡ್ರು ವಿಧಾನಸಭೆಯೊಳಗೆ. ಈಗ ಮಾತಾಡಕತ್ತಾರೆ. ಯಾ ಅವತ್ತೇನಂದ್ರೆ ಇದೆ, ಬಿ ಜೆ ಪಿ ಮಿತ್ರರು ಎಲ್ಲರೂ ವಿರೋಧ ಪಕ್ಷರು ನಮಗೆ ಡ್ಯಾಮ್ ಮುಖ್ಯ, ಒಂದು ಬೆಳೆ ಮುಖ್ಯ ಅಲ್ಲ, ಡ್ಯಾಮ್ ಸೇಫ್ಟಿ ಮುಖ್ಯ ಅಂತ. ಆ ಅದು ಅರಿವು ಇವ್ರಿಗಿಲ್ಲ. ಯಾರಿಗೆ? ನಾಡಗೌಡರಿಗೆ ಮತ್ತು ಬಸವರಾಜ ದಡೇಶ್ವರರಿಗೆ. ಅವ್ರು ಮಾತಾಡ ರಾಜಕೀಯ ಮಾತು ಕುಂದಿರ್ಸ್ತೀವಿ ಅಂತ ಅಗ್ರಿಮೆಂಟ್ ಮಾಡಿದಾರೆ. ಇದು ಅಗ್ರಿಮೆಂಟ್, ಇದು ಡೇಟ್ ವೈಸು ಆರು ತಿಂಗಳದೊಳಗೆ, ವರ್ಷ ಅಲ್ಲ, ಆರು ತಿಂಗಳದೊಳಗೆ ಹೊಸ ಗೇಟ್ ಕುಂದಿರ್ಸ್ಬೇಕಂತ ಡೆಂಟ್ ಟೆಂಟೇಟಿವ್ಲಿ ಡೇಟನ್ನು ಕೊಟ್ಟಿದ್ದಾರೆ. ಒಂದನೇ ಗೇಟ್ ಎಷ್ಟು ದಿವಸ, ಎರಡನೇ ಗೇಟ್ ಎಷ್ಟು ದಿವಸ, ಆರನೇ ಗೇಟ್ ಎಷ್ಟು ದಿವಸ, ಹತ್ತನೇ ಗೇಟ್ ಎಷ್ಟು, ಮೂವತ್ತೆರಡು ಗೇಟ್ಗೆ ಡೇಟ್ ಕೊಟ್ಟಿದ್ದಾರೆ.
ಅವ್ರು ಏಳು ದಿವಸ ಒಂದು ಗೇಟ್ ತೆಗಿಯಕ, ಏಳು ದಿವಸ ಒಂದು ಗೇಟ್ ಕುಂದ್ರಸಕ ಅಂತ ಪ್ಲಾನ್ ಮಾಡಿದ್ದಾರೆ.
ಒಂಬ ಒಂಬತ್ತು ಗೇಟು ಸ್ಟಕ್ ಆಗಿದ್ದಾವೆ.
ನಾವೇನ
ನಾನು ಈಗಲೂ ಎರಡು ಬೆಳೆ ಬಿಡ ಬಿಡಕ್ಕೆ ನಮ್ಮದು, ನಾವ್ಯಾರು ವಿರೋಧಿಗಳಂತ ಎರಡನೇ ಬೆಳೆ ಕೊಡೋಕ್ಕಾಗಲ್ಲಂತ ಉಪಮುಖ್ಯಮಂತ್ರಿ ಸ್ಪಷ್ಟಪಡಿಸಿದ ಮೇಲೆ ವಿರೋಧ ಪಕ್ಷದ ಅಧ್ಯಕ್ಷರು, ವಿರೋಧ ಪಕ್ಷದ ನಾಯಕರು ವಿರೋ ಒಪ್ಕೊಂಡ್ರು ವಿಧಾನಸಭೆಯೊಳಗೆ. ಈ
ಅವತ್ತೇನಂದ್ರೆ ಇದೆ, ಬಿಜೆಪಿ ಮಿತ್ರರೆಲ್ಲರೂ ವಿರೋಧ ಪಕ್ಷರು ನಮಗೆ ಡ್ಯಾಮ್ ಮುಖ್ಯ, ಒಂದು ಬೆಳೆ ಮುಖ್ಯ ಅಲ್ಲ, ಡ್ಯಾಮ್ ಸೇಫ್ಟಿ ಮುಖ್ಯ ಅಂತ.
ಅರಿವು ಇವ್ರಿಗಿಲ್ಲ.
ಆ.
ಯಾರಿಗೆ? ನಾಡಗೌಡರಿಗೆ ಮತ್ತು ಬಸವರಾಜ ದಡೇಶ್ವರರಿಗೆ. ಅವ್ರು ಮಾತಾಡ ನೀನು ಇಷ್ಟೊತ್ತಂಗೆ ಕೇಳಿದ ಅರ್ಥನೇ ಆಗಲಿಲ್ಲ ನಾನು.